ಎಷ್ಟು ಸಾಫ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡ್ಬೋದು. Hi friends, welcome to Savi Kitchen Kannada. ಹೆಲ್ತಿಯಾಗಿ ಮಕ್ಕಳಿಗೆ ಇಷ್ಟವಾಗೋ ಥರ ಕೇಕ್ನ ಮಾಡಬೇಕು ಅಂದರೆ ಈ ಕೊಕೊನಟ್ ಕಪ್ ಕೇಕ್ಸ್ನ ಮಾಡಿ. ತುಂಬಾ ಬೇಗ ಆಗೋದಲ್ಲದೆ ತುಂಬ ರುಚಿಯಾಗಿರುತ್ತೆ, ಹಾಗೆ ಹೆಲ್ತಿ ಕೂಡ. ಯಾವುದೇ ಮೈದಾನ ಬಳಸದೆ ಗೋಧಿ ಹಿಟ್ಟಿಂದ ಸ್ಟೀಮ್ನಲ್ಲಿ ಈ ಕಪ್ ಕೇಕ್ಸ್ನ ಬೇಗ ಮಾಡ್ಕೊಬಿಡ್ಬೋದು. Savi Kitchen Kannadaಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಜರಡಿ ಮಾಡೋದು ಕಂಪಲ್ಸರಿ, ಇದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಕೇಕ್ ಸ್ಪಾಂಜಿಯಾಗಿ ಫ್ಲಫಿಯಾಗಿ ಬರೋದಕ್ಕೆ ಈ ಸ್ಟೆಪ್ ತುಂಬಾ ಇಂಪಾರ್ಟೆಂಟ್. ಈಗ ಜರಡಿ ಮಾಡಿರೋ ಗೋಧಿ ಹಿಟ್ಟನ್ನು ರೆಡಿಯಾಗಿ ಪಕ್ಕಕ್ಕಿಡೋಣ. ಮೊದಲಿಗೆ ಮಿಕ್ಸಿ ಜಾರ್ಗೆ ಇಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ತಗೊಳ್ತಾ ಇದ್ದೀನಿ. ಅನಂತರ ಇದಕ್ಕೆ ಒಂದು ನಾಲ್ಕು ಫ್ಲೇವರ್ಗೋಸ್ಕರ ಏಲಕ್ಕಿ ಹಾಕೊಳ್ಳೋಣ. ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ಕಪ್ ಕೇಕ್ಸಲ್ಲಿ. ಇದನ್ನು ಗ್ರೈಂಡ್ ಮಾಡಿಕೊಂಡು ಗೋಧಿ ಹಿಟ್ಟಿಗೆ ಹಾಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಇದೇ ಜಾರ್ಗೆನೆ ಮುಕ್ಕಾಲು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ನಾನಿಲ್ಲಿ ತರ್ತರಿಯಾಗಿ ಒಂದ್ಸಲ ರುಬ್ಕೊಳ್ತೀನಿ, ನೀವು ತುರಿದ್ಬಿಟ್ಟು ಬೇಕಾದರೂ ಸೇರಿಸ್ಕೊಳ್ಬೋದು. ವಿಡಿಯೋದಲ್ಲಿ ತೋರಿಸಿರೋ ಥರ ತರ್ತರಿಯಾಗಿ ರುಬ್ಕೋಬೇಕು, ಬಾಯಿಗೆ ಸಿಗೋ ಥರ. ತುಂಬ ನುಣ್ಣಗೆ ರುಬ್ಬೋದಕ್ಕೆ ಹೋಗಬೇಡಿ. ಈಗ ಈ ತೆಂಗಿನಕಾಯಿ ತುರಿನೂ ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅನಂತರ ಇಲ್ಲಿ ಅರ್ಧ ಕಪ್ ಆಗುವಷ್ಟು ಕಾಯಿಸಿ ಆರಿಸಿರೋ ಅಂಥ ಹಾಲನ್ನ ಹಾಕೊಳ್ತಾ ಇದ್ದೀನಿ. ನಮಗೆ ಕೇಕ್ ಬ್ಯಾಟರ್ ಕನ್ಸಿಸ್ಟೆನ್ಸಿ ಬರೋದಕ್ಕೆ ಸುಮಾರು ಮುಕ್ಕಾಲು ಕಪ್ ಆಗುವಷ್ಟು ಹಾಲು ಬೇಕಾಗುತ್ತೆ. ನೋಡಿ, ಎಲ್ಲವನ್ನು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಗಟ್ಟಿ ಇದೆ ಅಲ್ಲ. ಈಗ ಉಳಿದಿರೋ ಅಂಥ ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಮುಕ್ಕಾಲು ಕಪ್ ಹಾಲೇ ಬಳಸ್ಬೋದು. ಇಲ್ಲಿ ನನ್ನ ಹಾಲು ನೀರು ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ ಅನ್ನೋದಕ್ಕೋಸ್ಕರ ಅರ್ಧ ಕಪ್ ಹಾಲು ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಬ್ಯಾಟರ್ ರೆಡಿ ಇದೆ. Perfect ಕನ್ಸಿಸ್ಟೆನ್ಸಿ ನೀವು ನೋಡ್ಬೋದು, ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂತೀವಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಬ್ಯಾಟರ್ ಈ ರೀತಿ ರೆಡಿ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ, ಈ ರೀತಿ ಸ್ಮಾಲ್ ಕಪ್ಸ್ ಇರುತ್ತಲ್ಲ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ನೀವು ದೊಡ್ಡ ಕೇಕ್ ಟಿನ್ನಲ್ಲೇ ಮಾಡ್ಕೋಬೋದು, ಅಥವಾ ಈ ರೀತಿ ಸ್ಮಾಲ್ ಕಪ್ಸಲ್ಲಿ ಮಾಡ್ಕೊಳ್ಳಿ, ಅಥವಾ ಗ್ಲಾಸಸ್ ಇದ್ದರೂ ಓಕೆ. ನೋಡಿ, ಆಯಿಲ್ನೆಲ್ಲ ಒಂದ್ಸಲಿ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಗೋಧಿ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡ್ಕೊಳ್ತಾ ಇದ್ದೀನಿ.
ಕ್ಲೀನಾಗಿ ಕೋಟಿಂಗ್ ಮಾಡ್ಕೊಳ್ಳಿ. ಆಗ ಒಂಚೂರು ಅಂಟೋದಿಲ್ಲ, ಡಿಮೋಲ್ಡ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಈ ರೀತಿ ಕಪ್ಸ್ನ ರೆಡಿ ಮಾಡ್ಕೊಂಡ್ರಿ ಅಲ್ಲ. ನಂತರ ಸ್ಟೀಮ್ ಮಾಡೋದಕ್ಕೆ ಒಂದು ಪಾತ್ರೆ ತೊಗೊಂಡು ಇಲ್ಲಿ ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಸ್ಟ್ಯಾಂಡ್ ಇಡಿ ಅಥವಾ ಯಾವುದಾದ್ರೂ ಒಂದು ಬೌಲ್ ಇಡಿ, ಇಲ್ಲ ಅಂದರೆ ಅದ್ರ ಮೇಲೆ ಯಾವುದಾದ್ರೂ ಒಂದು ಪ್ಲೇಟೋ ಅಥವಾ ಈ ರೀತಿ ಸ್ಟ್ಯಾಂಡ್ ಇಟ್ಟು ಕ್ಲೋಸ್ ಮಾಡಿ ಅದು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಈಗ ಕೇಕ್ ಬ್ಯಾಟರ್ಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಅಥವಾ ಬೇಕಿಂಗ್ ಸೋಡಾನ ಹಾಕಿ ಅದ್ರ ಮೇಲೆ ಕರೆಕ್ಟಾಗಿ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ. ಅರ್ಧ ನಿಂಬೆಹಣ್ಣನ್ನು ತಗೊಂಡಿದ್ದೀನಿ ನೋಡಿ. ಆ ಬೇಕಿಂಗ್ ಪೌಡರ್ ಮೇಲೆ ನಿಂಬೆಹಣ್ಣಿನ ರಸನ ಹಾಕೋದ್ರಿಂದ ಅದೆರಡು ಆ್ಯಕ್ಟಿವೇಟ್ ಆಗಿ ನಮಗೆ ಕೇಕ್ ಫ್ಲಫಿಯಾಗಿ ಸ್ಪಾಂಜಿಯಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೇಕಿಂಗ್ ಪೌಡರ್ ಇಲ್ಲದೇ ನೀವು ಆರಾಮಾಗಿ ಕೇಕ್ಸ್ನ ಮಾಡ್ಕೋಬೋದು. ಎಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೋಡಾ ಎಲ್ಲ ಹಾಕಿದ್ಮೇಲೆ ತುಂಬ ಹೊತ್ತು ಹೊರಗಡೆ ಬಿಡಬಾರ್ದು. ಅದಕ್ಕೆ ನಾನು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ತೋರಿಸಿದ್ದೀನೋ ಹಾಗೆ ಫಾಲೋ ಮಾಡಿ. ಈಗ ನೋಡಿ, ಕನ್ಸಿಸ್ಟೆನ್ಸಿ ಎಲ್ಲ ಪರ್ಫೆಕ್ಟಾಗಿ ಇದೆ, ಕಪ್ಸು ರೆಡಿ ಇದೆ ಅಲ್ಲ. ಈಗ ಮುಕ್ಕಾಲು ಕಪ್ ಆಗುವಷ್ಟು ಕೇಕ್ ಬ್ಯಾಟರ್ನ ಹಾಕ್ತಾಯಿದ್ದೀನಿ. ಕೇಕ್ ಎಲ್ಲ ಉಬ್ಬಿ ಬರೋದ್ರಿಂದ ಕಂಪ್ಲೀಟಾಗಿ ಫಿಲ್ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಕಪ್ ತೊಗೊಂಡ್ರು ಗ್ಲಾಸ್ ತೊಗೊಂಡ್ರು ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸಾಕಾಗುತ್ತೆ. ಒಂದೆರಡು ಸಲ ಟ್ಯಾಪ್ ಮಾಡಿ, ಹೇರ್ ಗ್ಯಾಪ್ ಏನಾದರೂ ಇದ್ದರೆ ಹೋಗುತ್ತೆ. ಇದೇ ರೀತಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ನೀರು ಕುದೀತಿದೆ ಒಂದು ಐದು ನಿಮಿಷಕ್ಕೇ ನೋಡಿ. ಈಗ ಇದನ್ನು ಸ್ಟೀಮಲ್ಲಿ ಇಡಬೇಕು. ಈ ಕಪ್ಸ್ಗೆ ಒಂಚೂರು ಮೇಲೆ ಡ್ರೈ ಫ್ರೂಟ್ಸ್ ಹಾಕೊಳ್ಳಿ, ಆ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ ನೋಡಿ. ಈಗ ಲಿಡ್ನ ಕ್ಲೋಸ್ ಮಾಡಿ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಬೇಕ್ ಮಾಡ್ಕೋಬೇಕು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ. ಅಲ್ಲಿ ತನಕ ತೆಗ್ಯಕ್ಕೆ ಹೋಗಬೇಡಿ. ಅನಂತರ ಇಲ್ಲಿ ಸುಮಾರು ಇಪ್ಪತ್ತು ನಿಮಿಷ ಆದಮೇಲೆ ತೋರಿಸ್ತಿದ್ದೀನಿ ನೋಡಿ ಕೇಕ್ ಯಾವ ರೀತಿ ಉಬ್ಬಿ ಬಂದಿದೆ ಅಂತ. ಒಂದು ಸ್ಟಿಕ್ಕು ಅಥವಾ ಚಾಕು ತೊಗೊಂಡು ಚುಚ್ಚಿಬಿಟ್ಟು ನೋಡಿದ್ರೆ ಒಂಚೂರು ಮಾಯ್ಸ್ಟ್ ಇರಬಾರ್ದು. ಈ ರೀತಿ ಇದ್ದರೆ ನೀವು ಸ್ಟವ್ನ ಆಫ್ ಮಾಡಿಕೊಂಡು ಕೂಲ್ ಆಗೋದಕ್ಕೆ ಬಿಟ್ಬಿಡಿ, ತಕ್ಷಣ ಡಿಮೋಲ್ಡ್ ಮಾಡೋಕ್ಕೆ ಹೋಗಬೇಡಿ. ನಾನಿಲ್ಲಿ ಸುಮಾರು ಒಂದು ಗಂಟೆ ಆದಮೇಲೆ ಡಿಮೋಲ್ಡ್ ಮಾಡ್ತಿದ್ದೀನಿ ನೋಡಿ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ಸ್ಪಾಂಜಿಯಾಗಿ, ಒಂಚೂರು ಅಂಟೋದಿಲ್ಲ, ತುಂಬ ರುಚಿಯಾಗಿತ್ತು. ಮನೇಲಿ ತೆಂಗಿನಕಾಯಿ ಏನಾದರೂ ಉಳಿದೋದ್ರೆ ಈ ರೀತಿ ಕಪ್ ಕೇಕ್ಸ್ನ ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಈಗ ಕ್ರಿಸ್ಮಸ್ಸು ನ್ಯೂ ಇಯರ್ ಬರೋದ್ರಿಂದ ಈ ರೀತಿ ಕಪ್ ಕೇಕ್ಸ್ ಎಲ್ಲ ಮಾಡಿ ಇಟ್ಕೋಬೋದು. ನನ್ನ ಚಾನಲ್ನಲ್ಲಿ ಆಲ್ರೆಡಿ ಹಲವಾರು ರೀತಿಯ ಕೇಕ್ಸ್ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ಮುಂದಿನ ದಿನಗಳಲ್ಲೂ ಈಸಿಯಾಗಿ ಮನೆಯಲ್ಲೇ ಇರೋ ವಸ್ತುಗಳಿಂದ ಮಾಡೋ ಅಂಥ ಸ್ಪಾಂಜ್ ಕೇಕ್ಸ್ನ ಅಥವಾ ಚಾಕ್ಲೇಟ್ ಕೇಕ್ಸ್ನ ಮಾಡ್ತಾ ಇರ್ತೀನಿ. ಅಪ್ಡೇಟ್ಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಕೊಕೊನಟ್ ಕಪ್ ಕೇಕ್ಸು ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಪ್ಲೀಸ್ ನಿಮ್ಮ Family ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ. ನಿಮ್ಗೆ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you so much.